ಮೊಟ್ಟೆ ಬಂತು.
ಮಾ
ಈ ಎಣ್ಣೆ ಕುಡಿತಾ ಇದೆಯಾ, ಸಾಂಬಾರು ಕುಡಿತಾ ಇದೆಯಾ ನೀನು?
ಒಳಗೆ ಚಿಕ್ಕಿ ನೋಡ್ಬೇಕಂತ ಇಷ್ಟ.
ನಮ್ಮ ನೋಡ್ಬೇಡ, ನೀನು ಮುಂದೆ ನೋಡು. ರುಬ್ಬಿಯೋನ್ ಜೊತೆ ನಾನು ಬೈಕಲ್ಲಿ ಹೋಯ್ತಾ ಇದ್ದೀನಿ. ಎಷ್ಟು ಯೂಸ್ ಮಾಡ್ತಾ ಇದ್ದೆ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಇಲ್ಲಿ ಥೂ ನಿನ್ನ ಸಾಸ್ ಹಾಕದವಳು ಸಾಕು ಬಿಡೆ ಮಗ. ಮಾ ಸಾಕಣೆ, ಬರೀ ಸಾಸಲ್ಲೇ ತಿನ್ನು. ನಿಂಗೆ ಆಮ್ಲೆಟ್ ಟೇಸ್ಟ್ ಹೆಂಗೆ ಗೊತ್ತಾಗುತ್ತೆ ಅದನ್ನು ತಿಂದರೆ? ಏ ತಿಕ್ಕಲು. ಹ್ಞೂ ಚಿತ್ತಾರ ಡಾಟ್ ಇಟ್ಟವಳೆ, ರಂಗೋಲಿ ಒಂದು ಹಾಕ್ಬೇಕಷ್ಟೇ ಈಗ ಅವಳು. ಬೇಗ ತಿನ್, ಟೇಸ್ಟ್ ಹೇಳು, ಕೆಲಸ ಐತೆ.
ಓಕೆ.
ಹ್ಞೂ ಬಾ.
ಹ್ಞೂ ಮಸ್ತಿದೆ. ನೀವು ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.
ಬಾಯ್ ಬಾಯ್. ಸಾಸ್ ತೊಗೊಂಡು ಸಾಸ್ ಹಾಕೊಂಡು ತಿನ್ನು, ಸೂಪರಾಗಿರುತ್ತೆ.
One minute.
ಹಿಂಗೆ ಕಾಣಿಸ್ತೈತೆ ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತೈತೆ. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ, ಕಡಿಮೆ ಫ್ಲೇಮಲ್ಲಿ ಇಟ್ಬಿಟ್ಟು ರೋಸ್ಟ್ ಮಾಡಿದ್ರೆ ನೀಟಾಗಿ ಒಳಗಡೆ ಎಲ್ಲ ನೀಟಾಗಿ ಬೇಯುತ್ತೆ. ಓಕೆ, ಈಗ ಇದು ಆಗಿದೆ ನೋಡಿ, ಹೆಂಗೆ ಕಾಣಿಸ್ತಾ ಇದೆ. ಹ್ಞೂ ಇದ್ರ ಮೇಲೆ ಸ್ವಲ್ಪ ಸಾಸ್ ಹಾಕಿ ಕೊಟ್ಬಿಟ್ರೆ ಈಗ ಬಾರಿಸ್ಬಿಡ್ತಾಳೆ ಬುಜ್ಜು. ಹೋಗ್ಬಿಡ್ತು. ಎಷ್ಟು ಯೂಸ್ ಮಾಡ್ತಾ ಇದ್ದೆ.
ತುಂಬ ಯೂಸ್ಫುಲ್ ಆಗುತ್ತೆ. ಫಿಕ್ಸ್ ಮಾಡಿಸ್ಕೊಂಡು
ಫಿಕ್ಸ್ ಮಾಡೋಕ್ಕಾಗಲ್ಲ ಇದು.
ಮತ್ತೆ ಹೊಸದೇ ತರಬೇಕಾ ಇದೆಲ್ಲ?
ಇದು ಗುಂಡಿಗೆಕಾಯಿ ಕೋಳಿದು.
ಅಂದ್ರೆ
ಗುಂಡಿಗೆಕಾಯಿ ಅಂದರೆ ಏನು ಅಂತ ಹೇಳಿ ಪೀಸ್. ಇದು ಮೊಟ್ಟೆ, ಬೇಬಿ ಮೊಟ್ಟೆ.
ಮೊಟ್ಟೆ ಅದು ಗೊತ್ತು. ಏ ಬೇಬಿ ಮೊಟ್ಟೆನ ತೋರ್ಸು.
ಅದು ಬೇಬಿ ಮೊಟ್ಟೆ, ಬರೀ ಎಲ್ಲೋ ಮಾತ್ರ ಇದು ನೋಡಿ, ಯೋಕ್ ಅದು. ಇಲ್ಲ ಇದು ಮೊಟ್ಟೆ ಚೀಲ. ಇದು ಇಲ್ಲಿಂದ ಹೋಗಿ ನೋಡಿ, ಸ್ಟೋನ್ ಮೊಟ್ಟೆ ಇಲ್ಲಿ.
ಮೊಟ್ಟೆ ಚೀಲ ಅಂದ್ರೆ ಹಾ
ಆ ಮೊಟ್ಟೆ ಫಸ್ಟ್ ಈ ಥರ ಆಗುತ್ತೆ, ಈ ಮೊಟ್ಟೆ ಈ ಥರ ಆಗುತ್ತೆ, ಆಮೇಲೆ ಈ ಥರ ಆಗುತ್ತೆ.
ಹ್ಮ್ ಹ್ಮ್ ಮಾ ಅದ್ರೊಳಗೆ ಏನಿರ್ತಾವೆ?
ಇದು ತೋರಿಸ್ತೀನಿ ಇರು, ಇದ್ರೊಳಗೆ ಏನಿದೆ ತೋರಿಸ್ತೀನಿ ಈಗ.
ಮಾ ರಿಯಲಕ್ಕೆ ಚಿಕ್ಕಿ ನೋಡ್ಬೇಕಂತ ಇಷ್ಟ. ಇರ್ತಾವ? ಹಾ
ಇಲ್ಲ ಇದು ನೋಡು, ಇದ್ರೊಳಗೆ ಇರಲ್ಲ. ಎಷ್ಟಪ್ಪ ಮೊಟ್ಟೆ ಬಂತು.
ಮಾ ಇದ್ರೊಳಗೆ ಇರೋದು ನಂಗೆ ಇಷ್ಟ.
ಇದ್ರೊಳಗೆ ಇದಿರುತ್ತೆ, ಯೋಕ್ ಇರುತ್ತಷ್ಟೆ.
ಏನು?
ಇದು ಕರಳು.
ಹ್ಮ್
ಇದು ಲಿವರ್.
ಮಾ, ನೆಕ್ಸ್ಟ್ ಟೈಮ್ ಇಂದ ಮೊಟ್ಟೆ ರಿಯಲ್.
ಮೊಟ್ಟೆ ಚೀಲ ಕಣೆ ಇದು.
ಚೀಲ ಇದು.
ಹ್ಞೂ, ಈ ಚೀಲದೊಳಗಿತ್ತು ಮೊಟ್ಟೆ, ಈಗ ತೆಗೆದೆ.
ಮಾ, ನೆಕ್ಸ್ಟ್ ಟೈಮಿಂದ ಮಾ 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 ನೆಕ್ಸ್ಟ್ ಟೈಮಿಂದ ರಿಯಲ್ ಕೋಳಿ ಇರುತ್ತೆ ಅಲ್ವಾ?
ಇದ್ರೊಳಗಿರುತ್ತೆ ಮೊಟ್ಟೆ. ರಿಯಲ್ ಕೋಳಿ ತಂದು ಇಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ.
ಮಾ, ಪ್ಲೀಸ್ ಅಮ್ಮ.
ಹ್ಞೂ, ಇಷ್ಟೇ ಇವತ್ತಿಂದು.
ಅಂದರೆ ರಿಯಲ್ ಕೋಳಿ ಮೊಟ್ಟೆ ಚೀಲ
ಇದೆಂತ?
ಮೊಟ್ಟೆ ಕಣೆ ಇದು, ಬೇಬಿ ಮೊಟ್ಟೆಗಳು ಇವೆಲ್ಲ.
ಇರುತ್ತಲ್ಲ.
ಇವೇನೇ ಇಷ್ಟು ದಪ್ಪ ಆಗೋದು. ಈ ದಪ್ಪ ಆಗ್ಬಿಟ್ಟು ಇದ್ರೊಳಗೆ ಹೋಗಿ ಸ್ಟೋರ್ ಆಗುತ್ತೆ. ಇದ್ರೊಳಗೆ ಸ್ಟೋರ್ ಆಗುತ್ತೆ. ಇಲ್ಲ ಇದು ನೋಡಿ, ಇದು ಇದ್ರೊಳಗೆ ಸ್ಟೋರ್ ಆಗಿ ಈ ಥರ ಶೆಲ್ ಬರುತ್ತೆ. ಆಮೇಲೆ ಇದ್ರೊಳಗಿಂದ ಓಪನ್ ಆಗಿ ಮೊಟ್ಟೆ ಇಡುತ್ತದು. ಇದು ಬರೀ ಯೋಕಿದು ನೋಡಿ, ನರಗಳು ಇವೆಲ್ಲ.
ಹ್ಮ್ ಇನ್ನಾರು ಹಂಗೆ ಬೆಳೆದ್ಬಿಟ್ರೆ ಕೋಳಿ ಆಗುತ್ತೆ.
ಹ್ಞೂ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿದ್ರೆ ಇದಾಗುತ್ತೆ ನೋಡಿ. ಇದೆಲ್ಲ ಬೇಬಿ ಮೊಟ್ಟೆ, ಇವೆಲ್ಲ ಮೊಟ್ಟೆಗಳೇ. ಎಷ್ಟು ಮೊಟ್ಟೆ ನೋಡು.
ಮಾ, ನಂಗೆ ರಿಯಲ್ ಕೋಳಿ ಮಾಡಬೇಕು.
ಹೋಗೋಣ ಬಿಡು ಯಾವಾಗ
ಇನ್ನೊಂದ್ಸತಿಯನ್ನು.
ಇನ್ನೊಂದ್ಸಲ ಯಾವಾಗಾದ್ರೂ ಹೋಗಿ ನೋಡೋಣ ಬಿಡು.
ಹ್ಞೂ ಹ್ಞೂ
ಓಕೆ, ಈಗ ಸಾಂಬಾರು ಮಾಡೋಣ.
ಇದನ್ನು ಕೊಡ್ತಾರೆ, breast stroke, back stroke. Back ಸ್ಟ್ರೋಕಲ್ಲಿ ಅಂದರೆ ಹೊಟ್ಟೆ ತುಂಬೋದು, ಬ್ಯಾಕ್ ಸ್ಟ್ರೋಕಲ್ಲಿ ಅನ್ಕೋಬೋದು.
ವಾ, ಈ ಎಣ್ಣೆ ಕುಡಿತಾ ಇದೆಯಾ, ಸಾಂಬಾರು ಕುಡಿತಾ ಇದೆಯಾ ನೀನು?
ಮಾ, ಬರೀ ಅರ್ಧ ಲೀಟ್ರ್ ಎಣ್ಣೆನೇ ಐತೆ.
ಅರ್ಧ ಲೀಟ್ರ್ ಎಣ್ಣೆನೇ ಐತಂತೆ.
ನೋಡು ಸೈಡಲ್ಲಿ ನೋಡು, ಎಷ್ಟು ಸೈಡ್ ತೋರ್ಸಮ್ಮ. ನೋಡು ನೋಡು.
ಮೇಲೂ ಕಾಣಿಸ್ತೈತೆ. ಚಿಕನ್ ಸಾಂಬಾರು ಅಂದ್ರೆ ಹಂಗೆ, ಮೊಟ್ಟೆ ಕೋಳಿ ಸಾಂಬಾರು ಅಂದರೆ ಟೇಸ್ಟೇ ಇದು ಕಣೆ. ಸಾಂಬಾರು ಹಿಂಗಿದ್ರೆ ಘಮ ಘಮ ಅಂತ ತಣಗೆ ದೂರ ಕೂತ್ಕೊಳ್ಳವ ನೀನು.
ಇಲ್ಲ, ನಾನು ಇಲ್ಲೇ ಕೊಡ್ತೀನಿ.
ಇಲ್ಲ, ಮೂಗಿಗೆ ಹೊಡಿತಾ ಇದ್ದೆ, ಎಲ್ಲಿ ಯಾವಾಗ ಬಾಯಿಗೆ ಹಾಕೊಂಬಿಡ್ಲಿ ಅಂತ. ಹೋಗಿ ಫಸ್ಟ್ ಹೋಗು.
ಆಕ
ಬೇಡ, ನೀನೇ ತಿನ್ಕ.
ಯಾಕೆ?
ಸಾಂಬಾರು ರಾಣಿ ಅಲ್ವಾ ನೀನು?
ಮೊಟ್ಟೆ ಏನು ಅಷ್ಟೊಂದು ಐತೆ? ಈಟೆ ಈಟೆ ಕಾಣ್ತೈತೆ.
ಎಲ್ಲೈತೆ ಮೊಟ್ಟೆ ಅಲ್ಲ ಕಣೆ ಅದು ಲೈ.
ಮತ್ತೆ
ಹ್ಞೂ, ಏನ ಆ ಗುಳ್ಳೆ ಗುಳ್ಳೆನ ಮೊಟ್ಟೆ ಮೊಟ್ಟೆ ಅಂತವಳೆ, ಎಣ್ಣೆ ಗುಳ್ಳೆನ. ಹೋಗು ಬೇಗ ಬೇಗ ತಿಂದ್ಬಿಟ್ಟು ಓದ್ಕೊ ನಾಳೆದು.
ಮ್ಯಾಥ್ಸ್.
ಮ್ಯಾಥ್ಸಾ?
ಹ್ಞೂ.
ಹ್ಞೂ, ಸಂಡೇನೂ ಫ್ರೀ ಆಗಿರಲ್ಲಪ್ಪ. Swimming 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 ಅಂತ ಓಡ್ಬಿಡ್ತಾಳೆ. ನಾನು ಬಂದೆ ಫ್ರೆಶ್ ಕುಡಿತಾ ಇದ್ದೀನಿ. ನಮ್ಮ ನೋಡ್ಬೇಡ, ನೀನು ಮುಂದೆ ನೋಡು. ರುದ್ಯ ಗಾಡಿ ಓಡಿಸ್ತಾಳೆ ನಮ್ಮ ಪೈಪ್ ಲೈನಲ್ಲಿ.
ಫೈನಲಿ ಹೃದಯನ್ ಜೊತೆ ನಾನು ಬೈಕಲ್ಲಿ ಹೋಯ್ತಾ ಇದ್ದೀನಿ. ಒಂದು ವರ್ಷಕ್ಕೆ ಕಲ್ತ್ಬಿಟ್ಲು. ಒಂದು ವರ್ಷನೂ ಏನೂ ಇಲ್ಲ, ಬೇಗನೆ ಕಲ್ತಿದ್ದಾಳೆ. ಸಮ್ಮರಲ್ಲಿ ಕೊಟ್ಟಿದ್ದು ಫುಲ್ಲು ಬಿಟ್ಟುಬಿಟ್ಟೆ ಸ್ವಲ್ಪ ದಿನ, ಆರಾಮಾಗಿ ಓಡಿಸ್ತಾಳೆ. ಹೈವೇ ರೋಡಲ್ಲೂ ಓಡಿಸಿದ್ಲು. ಸೊ ಇದು ನಮ್ಮ ಏರಿಯಾದಲ್ಲಿ ಒಳಗಡೆ ಕರ್ಕೊಂಬಂದಿದ್ದೀನಿ. ಹೇಗೆ ಅನಿಸ್ತೈತಿ ಮಗನೇ?
ಅಯ್ಯೋ, ಸ್ವಲ್ಪ ಕೈಯು
ಕೈ ನೋವು ಬರ್ತಾ ಇದೆಯಂತೆ. ಇದೇ ಫಸ್ಟ್ ಅವಳ ಜೊತೆ ಕುತ್ಕೊಂಡು ಹೋಯ್ತಾ ಇರೋದು. ನನಗೂ ಭಯ ಭಯ ಅನಿಸ್ತೈತೆ.
What mean ಭಯ ಭಯ?
ಬಟ್ ಫಸ್ಟ್ ಟೈಮ್ ಅಲ್ವಾ, ಹಂಗ ಅನ್ಸುತ್ತೆ. ಬಟ್ ಫೈನಲಿ
ಪಾಸೆ ಅನ್ಬೇಕಲ್ಲ.
ಶೀಸ್ ಟಿಡಿ. ಅವಳ್ಕಿನ ಖುಷಿ ನನಗೆ ಆಯ್ತಾ ಇದೆ. ಬಟ್ ಇನ್ನೂ ಸುಮಾರು ಟೈಮ್ ಅವಳ ಜೊತೆ ಬಂದ್ರೆ ಫೈನಲಿ ಮುಗಿಸ್ತಾಳೆ. ಕ್ರಾಸಿಂಗ್ ಅಲ್ಲಿ ಸ್ವಲ್ಪ ಭಯ ಭಯ ಅನ್ಸುತ್ತೆ ನನಗೇನೆ. ಆರಾಮಾಗಿ ಓಡಿಸ್ತಾವಳೆ ಗಾಡಿ. ಈ ಟೈಮಲ್ಲಿ ಸ್ವಲ್ಪ ಕಡಿಮೆ ಇರುತ್ತಲ್ಲ, ಅದರಿಂದ ಈ ಟೈಮಲ್ಲಿ ಕರ್ಕೊಂಬರ್ತೀನಿ. ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಗಲ್ಲಿ ಗಲ್ಲಿಲಿ ಬಿಟ್ರೆ ಆರಾಮಾಗಿ ಬೇಗ ಕಲ್ತ್ಕೋತಾಳೆ. ಹೈವೇ ರೋಡಲ್ಲಿ ಬಿಡಬೇಕು ಅಂದ್ರೆ ಸ್ವಲ್ಪ ಬ್ಯಾಲೆನ್ಸ್ ಕಲ್ತ್ಕೊಂಡ್ಮೇಲೆ ಬ್ಯಾಲೆನ್ಸ್ ಬರುತ್ತಲ್ಲ, ಅವಾಗ ಹೈವೇ ರೋಡಲ್ಲಿ ಬಿಟ್ರೆ ಗಾಡಿಗಳ ಮಧ್ಯೆ ಓಡಿಸಿದ್ರೆ ಅವ್ರಿಗೆ ಬ್ಯಾಲೆನ್ಸು ಗೊತ್ತಾಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖುಷಿ ಖುಷಿಯಾಗಿ ಸೇಫಾಗಿ ಮನೆಗೆ ಹೋಗ್ತೀವಿ. Okay, bye bye.